ಕೆಲವೊಂದ್ಸಲ ವರ್ಕರ್ಸ್ ಇರ್ತಿರ್ಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ದಿನದವರೆಗೂ ಹೇಗೆ ಬರ್ತಾ ಇದೆ ಅಂತ ಇಲ್ಲಿ ನೋಡಿ. ಡಿಸ್ ಬಂದಿದೆ ನೋಡಿ ಇಲ್ಲಿ ತರ್ಲಿ ಮಗ. ಇವರು ನಮ್ಮ ಫ್ರೆಂಡು. ಹಾಯ್ ಮಾಡೆ.
ಹಾಯ್.
ಹ್ಮ್ Hi hello friends, welcome back to my channel Ammu Gombe Fashion. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ ನಾನು tailoring ಬಿಸ್ನೆಸ್ ಮಾಡೋದು, tailoring ಮಾಡೋದು ಜೊತೆಗೆ ಬ್ಯೂಟಿಷಿಯನ್ ಮೇಕಪ್ ಎಲ್ಲ ಮಾಡ್ತೀನಿ. ಬಟ್ ಇವತ್ತಿನ ದಿವಸ ಈಗ tailoring ಮಾಡ್ತಾಯಿದ್ದೀನಿ, ಒಂದು ಬ್ಲೌಸ್ನ ಎಂಬ್ರಾಯ್ಡ್ರಿ ಮಾಡ್ತಾಯಿದ್ದೀನಿ. ಆ ಎಂಬ್ರಾಯ್ಡ್ರಿ ಹೇಗೆ ಬಂದಿದೆ, ಡಿಸೈನು ಹೇಗೆ ಮಾಡ್ತಾಯಿದ್ದೀನಿ, ಇನ್ನೂ ಅರ್ಧ ಆಗಿದೆ ಅಷ್ಟೇ, ಇನ್ನು ಫಿನಿಷ್ ಮಾಡಬೇಕು. ಅದನ್ನು ನಿಮ್ಮ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಿಮಗೆ ತೋರಿಸ್ಕೊಂಡು ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾ ಇದೆ ಡಿಸೈನು. ಫಸ್ಟ್ ಈ ಡಿಸೈನ್ನ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದು. ತುಂಬ ಚೆನ್ನಾಗಿ ಡಿಸೈನ್ ಬರ್ತಾಯಿದೆ. ಹಾಗೆ ನಾನು ನಿಮಗೂ ತೋರಿಸೋಣ ಅಂತ ಹಾಗೆ ಮಾತಾಡ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಈಗ tailoring ಮಾಡ್ತಾ ಇರೋರು ಬರೀ ಅದೊಂದಕ್ಕೇ ಫೋಕಸ್ ಮಾಡಿಕೊಂಡು ಅದೊಂದೇ ಮಾಡೋದಲ್ದೇ ನಾವು ಹೊಸ ಹೊಸ ಯಾವ್ಯಾವ ಥರ ಕೆಲಸಗಳನ್ನ ಕಲ್ತರು ಅದ್ರ ಜೊತೆ ಆ್ಯಡ್ ಆನ್ ಮಾಡಿಕೊಂಡಾಗ ನಾವು ಯಾವ ಥರ ಅರ್ನಿಂಗ್ ಮಾಡ್ಬೋದು, ಇನ್ನೂ ಹೆಚ್ಚಿನ ಅರ್ನಿಂಗ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ನಾನು ಫಸ್ಟು tailoring ಅಷ್ಟೇ ಮಾಡ್ತಾಯಿದ್ದೆ. ಕೊನೆಗೆ ಎಂಬ್ರಾಯ್ಡ್ರಿ ನಾನು ಫಸ್ಟೆಲ್ಲ ಮಿಷಿನ್ ಎಂಬ್ರಾಯ್ಡ್ರಿ ಬೇರೆಯವ್ರಿಗೆ ಕೊಡ್ತಾಯಿದ್ದೆ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ, ಕೆಲವೊಂದು ಸಲ ವರ್ಕರ್ಸ್ ಇರ್ತಿರ್ಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ದಿನದವರೆಗೂ ವರ್ಕ್ ಮಾಡಿಕೊಡ್ತಾ ಇರಲಿಲ್ಲ. ಇನ್ ಟೈಮಿಗೆ ಬೇಕು ಅಂದರೆ ಕೊಡ್ತಾ ಇರಲಿಲ್ಲ, ತುಂಬ ಹಲಿಸ್ತಾಯಿದ್ರು. ಅದಕ್ಕೋಸ್ಕರ ಇನ್ನು ಬೇರೆ ಕಡೆ ಕೇಳಿದ್ರೆ ಬೇರೆ ಕಡೆನೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಅದಕ್ಕೇ ನಾನೇ ಯಾಕೆ ಕಲಿಬಾರ್ದು, ನಾನೇ ಯಾಕೆ ಮಾಡಬಾರ್ದು. ನಿಜವಾಗ್ಲೂ ನಂಬ್ತೀರಾ ಫ್ರೆಂಡ್ಸ್, ನಾನು ಯಾವ ಕ್ಲಾಸ್ಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ನಾನು ಇದುವರೆಗೂ ಯಾವ ಕ್ಲಾಸ್ಗೂ ಕೂಡ ನಾನು ಹೋಗಿಲ್ಲ. ನಾನು ಕೂಡ ಇವಾಗ ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ಇದ್ರಲ್ಲಿ ನೋಡಿನೇ ನಾನು ಎಂಬ್ರಾಯ್ಡ್ರಿ ಕಲ್ತಿರೋದು. ನಿಜ ಹೇಳಬೇಕು ಅಂದರೆ ನಾನು ಒಂದು ಯಾವುದೇ ಕ್ಲಾಸ್ಗೂ ಕೂಡ ನಾನು ಹೋಗಿಲ್ಲ. tailoring ನಾನು ಹದಿನಾಲ್ಕು ವರ್ಷದಿಂದ tailoring ಮಾಡ್ತಾಯಿದ್ದೀನಿ. ಇವಾಗ ನಾವೊಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಯಿತು ನಾನು ಎಂಬ್ರಾಯ್ಡ್ರಿನ ಆ್ಯಡ್ ಮಾಡಿಕೊಂಡು. ಬನ್ನಿ ನೋಡೋರಂತೆ ಎಂಬ್ರಾಯ್ಡ್ರಿ ವರ್ಕ್ ಹೇಗೆ ಬರ್ತಾಯಿದೆ ಅಂತ. ಇಲ್ಲಿ ನೋಡಿ, ಡಿಸೈನ್ಸ್ ಕಾಣಿಸ್ತಾ ಇದೆ ಅನ್ಕೊತೀನಿ ನಾನು. ಸ್ವಲ್ಪ ಅರ್ಧಂಬರ್ಧ ಮಾಡಿದ್ದೀನಿ, ಝೂಮ್ ಮಾಡೋಕ್ಕಾಗ್ತಾ ಇಲ್ಲ.
ಕಾಣಿಸ್ತಾ ಇದೆ ಅನ್ಕೋತೀನಿ ಡಿಸೈನು. ಇದು ಹೊಸ ಡಿಸೈನು, ಇದನ್ನು ಇದೇ ಫಸ್ಟ್ ಟೈಮು ನಾನು ಟ್ರೈ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬರ್ತಾ ಇದೆ, ನನಗೇನೆ ಖುಷಿ ಆಗ್ತಾ ಇದೆ. ಇವಾಗ ನಾವು ಏನೇ ವರ್ಕ್ ಮಾಡಬೇಕಾದ್ರೂ ಅದರಲ್ಲಿ ಏನೋ ಒಂದು ಚೆನ್ನಾಗಿ ಪರ್ಫೆಕ್ಟ್ ಅನ್ನೋದು ಬಂದಾಗ ಎಲ್ರಿಗೂ ಎಷ್ಟು ಖುಷಿ ಆಗುತ್ತಲ್ವ. ಇವಾಗ ಅಡುಗೆನೇ ತಗೊಳ್ಳಿ, ಒಂದು ಅಡುಗೆ ಮಾಡ್ತಾಯಿದ್ದೀವಿ ಮನೆಯವ್ರಿಗೋಸ್ಕರ, ತುಂಬ ಇಷ್ಟಪಟ್ಟು ಅಡುಗೆ ಮಾಡ್ತಾಯಿದ್ದೀನಿ ಅಂದಾಗ ಅದರಲ್ಲಿರೋ ರುಚಿ ಎಲ್ಲ ಕರೆಕ್ಟಾಗಿ ಬಂದು ಮನೆಯವರೊಬ್ಬರು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ರೆ ಎಷ್ಟು ಖುಷಿ ಆಗುತ್ತೋ. ನನಗೆ ನನಗೆ ಪರ್ಸ್ನಲಿ ಹೀಗೆ ನನಗೇನಂದರೆ ನನಗೆ ಬ್ಲೌಸು ವರ್ಕ್ ಆಗಿರ್ಬೋದು, ಬ್ಲೌಸ್ ಸ್ಟಿಚಸ್ ಆಗಿರ್ಬೋದು, ಯಾರೇ ಒಬ್ಬರು ಬ್ಲೌಸ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಹೊಲಿದಿದ್ದೀರಾ, ಡಿಸೈನ್ಸ್ ತುಂಬ ಚೆನ್ನಾಗಿ ಬಂದಿದೆ ಅಂದ್ಬಿಟ್ರೆ ನನಗೆ ಹಿಡಿದು ನಿಲ್ಲಿಸೋರೇ ಇಲ್ಲ. ನನಗಷ್ಟು ಖುಷಿಯಾಗುತ್ತೆ. ಗೊತ್ತಿಲ್ಲ, ನನ್ನ ಕೆಲಸದಲ್ಲಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ತುಂಬ ಖುಷಿ ಇದೆ. ಅದರಲ್ಲೂ ಆ ಥರ ಒಂದು ಏನಾದರೂ ಕಾಂಪ್ಲಿಮೆಂಟ್ ಸಿಕ್ಬಿಟ್ರೆ ನನಗೆ ತಲೆ ಮೇಲೆ ಕಿರೀಟ ಬಂದ್ಬಿಡುತ್ತೆ, ಕೋಡ್ ಬಂದ್ಬಿಡುತ್ತೆ. ಅಷ್ಟು ಅಷ್ಟು ಖುಷಿ ಪಡ್ತೀನಿ ನಾನು. ಹಾಗೆ ಈ ಡಿಸೈನು ನನಗೆ ಮಾಡಬೇಕು ಅನ್ನೋದು ತುಂಬ ದಿನದಿಂದ ಇತ್ತು. ಬಟ್ ಈ ಡಿಸೈನ್ ನಾನು ಟ್ರೈ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಇನ್ನು ಮುಗಿಸ್ಬೇಕು, ಇನ್ನೂ ಡಿಸೈನ್ ಬಾಕಿ ಇದೆ. ಬಟ್ ಇದು ಮಾಡ್ತಾ ಮಾಡ್ತಾನೆ ನನಗೆ ತುಂಬಾ ಖುಷಿ ಅಂದರೆ ಖುಷಿ ಆಯಿತು. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ನನ್ನ ಖುಷಿನ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಇನ್ನೂ ಸ್ವಲ್ಪ ವರ್ಕ್ ಇದೆ. ಹಾಂ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಸ್ವಲ್ಪ ಲೈಟ್ ಮೇಲ್ ಮಾಡ್ತೀನಿ, ಡಿಸೈನ್ ಕಾಣಿಸ್ಲಿ ಅಂತ. ಹಾಂ, ಓಕೆ. ಹಾಂ, ಇವಾಗ ಇನ್ನೂ ಸ್ವಲ್ಪ ಇದೆ, ಹೀಗೆ ಕಂಟಿನ್ಯೂ ಮಾಡ್ತೀನಿ. ನೋಡ್ಕೊಳ್ಳಿ ಹೇಗೆ ಬರುತ್ತೆ ಅಂತ. ಬಟ್ ಮೆಷಿನ್ ಸೌಂಡು ತುಂಬ ಸೌಂಡ್ ಇದೆ, ದಯವಿಟ್ಟು ಯಾರು ಇದೇನಪ್ಪ ಇಷ್ಟೊಂದು ಸೌಂಡ್ ಬರ್ತಾ ಇದೆ ಅಂತ ಅಂದ್ಕೊಬೇಡಿ. ಏನೂ ಮಾಡೋಕ್ಕಾಗಲ್ಲ, ಎಂಬ್ರಾಯ್ಡ್ರಿ ಮಿಷಿನ್ ಅಂದಮೇಲೆ ನಾವು sewing ಮಿಷಿನ್ ಎಲ್ಲ ಮಿಷಿನ್ಗಳು ಕೂಡ ಸೌಂಡ್ ಬರುತ್ತೆ. ಕೆಲವೊಂದು ಸ ಮಿಷಿನ್ ಮಾತ್ರ ಕಮ್ಮಿ ಸೌಂಡ್ ಬರೋದು. ನಾವು ಆ ಮೋಟ್ರ್ ಹಾಕ್ಸ್ಬಿಟ್ರೆ ಕಡಿಮೆ ಸೌಂಡ್ ಬರುತ್ತೆ, ಈ ಮೋಟ್ರ್ ಹಾಕ್ಸಿದ್ರೆ ಕಡಿಮೆ ಸೌಂಡ್ ಬರುತ್ತೆ, ಇದೆಲ್ಲ ಸುಳ್ಳು. ಎಲ್ಲ ಎಷ್ಟು ಸೌಂಡ್ ಬರಬೇಕೋ ಮಿನಿಮಮ್ಮು ಅಷ್ಟು ಸೌಂಡ್ ಬಂದೇ ಬರುತ್ತೆ. ಯಾವುದೇ ಕಾರಣಕ್ಕೂ ಸೌಂಡ್ ಅಂತೂ ಕಡಿಮೆ ಆಗಲ್ಲ.
ಕಾಣಿಸ್ತಾ ಇದೆ ಅನ್ಕೋತೀನಿ. ಬಟ್ ಮಿಷಿನ್ ರನ್ನಿಂಗ್ ಆಗುವಾಗ ನಾನು ಮಾತಾಡಿದ್ರೆ ನಂದು ವಾಯ್ಸ್ ಕೇಳಿಸಲ್ಲ ನಿಮಗೆ, ಅದಕ್ಕೋಸ್ಕರ ಮಿಷಿನ್ ರನ್ ಆಗುವಾಗ ನಾನು ಮಾತಾಡಲ್ಲ. ಇನ್ನೂ ಸ್ವಲ್ಪ ಝೂಮಿಗೆ ತೊಗೊಬೋದಾ ನೋಡ್ತೀನಿ ರೀ. ಡಿಸೈನ್ಸ್ ಕಾಣಿಸ್ಲಿ ಅಂತ ನಾನು ಕ್ಯಾಮ್ರಾನ ಹತ್ತಿರಕ್ಕೆ ತಗೋತಾ ಇದ್ದೀನಿ. ಡಿಸೈನ್ ಕಾಣಿಸ್ತಾ ಇದೆ ಅನ್ಕೊತೀನಿ. ಹೇಗೆ ಮಾಡ್ತಾ ಇದ್ದೀನಿ ವರ್ಕ್ನ ಅಂತ ನೀವು ಕೂಡ ನೋಡ್ಬೋದು. ಈ ಲೈಟ್ ತುಂಬ ಬ್ರೈಟ್ ಇದೆ ಅನ್ಕೋತೀನಿ, ಸ್ವಲ್ಪ ಸೈಡ್ಗೆ ಹಾಕ್ತೀನಿ. ಓಕೆನಾ? ಡಿಸೈನ್ಸ್ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಕಾಣಿಸ್ತಾ ಇದೆಯಾ ನಾನು ಮಾಡ್ತಾ ಇರೋದು? ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಇದ್ರದ್ದು ಫುಲ್ ಡಿಸೈನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಬ್ಲೌಸ್ ಸ್ಟಿಚ್ ಆದಮೇಲೂ ಕೂಡ ಅದರದ್ದು ನಾನು ತೋರಿಸ್ತೀನಿ, ಬ್ಲೌಸ್ ಸ್ಟಿಚ್ ಫಿನಿಶಿಂಗ್ ಹೇಗೆ ಬಂತು ಅಂತ. ಡಿಸೈನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಎಷ್ಟಾಗಿದೆ ಇದು ಮಾಡ್ತಾ ಇದ್ದೀನಿ. ಟೀ ಕುಡಿಯೋ ರಾಣಿ, ತಗೋ,
ನಿಮ್ಮ ಎಲ್ಲ ಕುಡೀರಿ.
ಪರವಾಗಿಲ್ಲ, ನಾನು ಆಮೇಲೆ. ಏ ತಗೊಳ್ಳ, ಏ ಇಲ್ಲ ಬಾ ರಾಣಿ.
ಇನ್ನೊಂದು ಲೋಟ ಇಸ್ಕೊಬತ್ತೀನಿ. ಇನ್ನೊಂದು ಲೋಟ ಇಸ್ಕೊಬತ್ತೀನಿ.
ಟೀ ಬಂತು ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ನೀವು ಟೀ ಕುಡೀರಿ. ಟೀ ಟೈಮ್ ಆಗಿದ್ರೆ ನಮ್ಮ ಮನೆಯಲ್ಲಿ ಇವಾಗ ಟೀ ಟೈಮ್ ಇದೆ. ಟೈಮ್ ಎಷ್ಟಾಗಿದೆ? ಹಾಂ, ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಮ್ಮ ಫ್ರೆಂಡ್ಸ್ ಒಬ್ಬರು ಬಂದರು, ಬ್ಲೌಸು ನನಗೆ ರೆಗ್ಯುಲರ್ ಆಗಿ ಬ್ಲೌಸ್ ಕೊಡೋ ಅಂಥವ್ರು. ಶೆಟ್, ಅವ್ರ ಜೊತೆ ತರಲೆ ಮಗ ಒಬ್ಬ ಬಂದಿದ್ದಾನೆ ನೋಡಿ ಇಲ್ಲಿ, ತರಲೆ ಮಗ ಇವರು ನಮ್ಮ ಫ್ರೆಂಡು. ಹಾಯ್ ಮಾಡೆ.
ಹಾಯ್.
ಹ್ಞೂ ಇವರು ಯಾವಾಗಲೂ ರೆಗ್ಯುಲರ್ ಆಗಿ ನನಗೆ ಬ್ಲೌಸ್ ತಂದು ಕೊಡ್ತಾರೆ ಸ್ಟಿಚಿಂಗಿಗೆಲ್ಲ. ಹೇಗೆ ಅವ್ರು ಸ್ಟಿಚ್ ಮಾಡ್ಕೊಡ್ತೀನಿ
ಸೂಪರಾಗಿ ಮಾಡ್ಕೊಡ್ತಾರೆ. ಡಿಸೈನ್ಸು, ಎಂಬ್ರಾಯ್ಡ್ರಿದು ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ.
ಹೆಂಗೆ ಅಂದರೆ ಫ್ರೆಂಡ್ಸ್, ಇವಳು ಯಾವುದೇ ಏನಪ್ಪ ಆನ್ಲೈನಲ್ಲಿ ಫೇಸ್ಬುಕ್ಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಯಾವುದೇ ಡಿಸೈನ್ ನೋಡಲಿ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಅಕ್ಕ ಈ ಸ್ಟಿಚ್ ಮಾಡಿಕೊಡು, ಅಕ್ಕ ಈ ಸ್ಟಿಚ್ ಮಾಡಿಕೊಡು ಅಂತ ಕಳಿಸ್ತಾ ಇರ್ತಾಳೆ. ಒಟ್ಟಿನಲ್ಲಿ ಇದುವರೆಗೂ ನಾನು ಅವಳು ಕಳಿಸಿರೋದು ಆಲ್ಮೋಸ್ಟ್ ಅವಳಿಗೆ ಎಷ್ಟು ಡಿಸೈನ್ ಕಳಿಸಿದಳೋ ಅಷ್ಟನ್ನು ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಏನೇ
ಹೌದು, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಸ್ಟಿಚ್ ಮಾಡಿಕೊಟ್ಟಿದ್ದೀನಾ? ಇಷ್ಟ ಆಗಿದೆಯಾ ನಾನು ಸ್ಟಿಚ್ ಮಾಡ್ಕೊಡೋದೆಲ್ಲ?
ಓ,
ಅವಳು ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದಾಳೆ, ಫಸ್ಟ್ ಟೈಮು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರೋದು, ಅದಕ್ಕೆ ನಾಚ್ಕೋತಾ ಇದ್ದಾಳೆ. ಅವ್ನು ನೋಡಿ ಅಲ್ಲಿ ಮೊಬೈಲ್ ಇಟ್ಕೊಂಡು ಕೂತ್ಬಿಟ್ಟಿದ್ದಾನೆ ಅವ್ರ ಮಗ ಇವನು. ಹಾಯ್ ಮಾಡೋ, ಹಾಯ್ ಮಾಡೋ,
ಹಾಯ್ ಮಾಡಿ ಶ್ರೀ.
ಹಾಯ್ ಮಾಡೋ, ಹಾಯ್ ಫ್ರೆಂಡ್ಸ್ ಅನ್ಬೇಕು. ಅವನ್ ತರ್ಲೆ ಹುಟ್ಟರ್ಲೆ ಇಲ್ಲಿ ಬಂದ್ರೆ ಕಿತಾಪತಿ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಇರ್ತಾನೆ. ತಗೋ ಟೀ. ಫ್ರೆಂಡ್ಸ್, ಚಿಸ್ ನೀವು ಟೀ ಕುಡಿತಾ ಇರಿ, ನಾನು ಇದೊಂದು ನೋಡಿ ಅರ್ಧಂಬರ್ಧ ಮಾಡಿದೆ ವರ್ಕು, ಅಷ್ಟರಲ್ಲಿ ಟೀ ಬಂತು, ಟೀ ಕುಡ್ಬಿಡೋಣ ಅಂತ. ಟೀ ಕುಡ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಅಂತೂ ಇಂತೂ ಡಿಸೈನ್ ವರ್ಕ್ ಮುಗಿಸ್ದೆ ಫ್ರೆಂಡ್ಸ್. ಲೇಟ್ ಆಗೋಯ್ತು, ಮಧ್ಯ ಮಧ್ಯ ಅವರು ಇವರು ಗೆಸ್ಟು, ಆಮೇಲೆ ಕಸ್ಟಮರ್ಸು ಎಲ್ಲ ಬರ್ತಾಯಿದ್ರು. ಸೊ ನೋಡಿ ಫೈನಲ್ ಆಗಿ ಡಿಸೈನ್ ಹೀಗೆ ಬಂದಿದೆ. ಬ್ಯಾಕು, ಇದು ಫ್ರಂಟು. ಇವತ್ತೇ ಸ್ಟಿಚ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇದು ಸ್ಲೀವ್ ಡಿಸೈನ್ ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ, ಸಕ್ಕತ್ತಾಗಿ ಬಂದಿದೆ. ಇದ್ರದ್ದು ವಿಡಿಯೋ ಬರುತ್ತೆ ನನ್ನ ಚಾನಲಲ್ಲಿ, ನೋಡಿ ಹೇಗೆ ಡಿಸೈನ್ ಮಾಡೋದು ಅಂತ ಹಾಕ್ತೀನಿ ಇದ್ರದ್ದು ವಿಡಿಯೋ. ಸ್ಟಿಚಿಂಗ್ ಕೂಡ ಮುಗಿಸ್ಬಿಡೋಣ ಇವಾಗಲೇ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಟೈಮ್ ಆಲ್ರೆಡಿ ಹತ್ತೂವರೆ ಆಗಿಬಿಟ್ಟಿದೆ. ಬಟ್ ಇದು ನಾಳೆ ಮಧ್ಯಾಹ್ನದಷ್ಟರಲ್ಲಿ ಕೊಡಲೇಬೇಕು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ಕೂತ್ಕೊಂಡು ಸ್ಟಿಚಿಂಗ್ ಮಾಡ್ತೀನಿ ಇದನ್ನು. ಸ್ಟಿಚಿಂಗ್ ಮಾಡಿಬಿಟ್ಟು ಫೈನಲ್ ಲುಕ್ ಹೇಗೆ ಬಂತು ಅಂತ ಈ ವಿಡಿಯೋದಲ್ಲಿ ಸಿಗೋಕ್ಕೆ ತಿಳ್ಸೋಕ್ಕಾಗಲ್ಲ, ಯಾಕೆ ಅಂದರೆ ಲಾಂಗ್ ಆಗಿಬಿಡುತ್ತೆ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರದ್ದು ಫೈನಲ್ ಲುಕ್ ಹೇಗೆ ಬಂತು ಸ್ಟಿಚ್ ಮಾಡಿದ್ಮೇಲೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಇವಾಗ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.